ಯಳಂದೂರು ತಾಲೂಕು ಮಾಂಬಳ್ಳಿ ಗ್ರಾಮದ ಶ್ರೀ ಅಂಕಾಳ ಪರಮೇಶ್ವರಿ ದೇವಸ್ಥಾನದಲ್ಲಿ ಇದೇ ವರ್ಷ ಅಂದರೆ 2025ನೇ ಇಸ್ವಿ ಮಾರ್ಚ್ 3ನೇ ತಾರೀಕು ಸೋಮವಾರ ದೇವಸ್ಥಾನದ 62ನೇ ವಾರ್ಷಿಕೋತ್ಸವ ಸಮಾರಂಭವು ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು. 24 ಮನೆ ತೆಲುಗು ಶೆಟ್ಟರ ಜನಾಂಗದ ಕುಲದೇವತೆಯಾದ ಶ್ರೀ ಅಂಕಾಳ ಪರಮೇಶ್ವರಿ ಹಾಗೂ ಶ್ರೀ ಬಾಲಗುರುಮೂರ್ತಿಯವರ ರಥೋತ್ಸವವು ವೈಭವವಾಗಿ ವಿದ್ಯುಕ್ತವಾಗಿ ಸಂಪನ್ನಗೊಂಡಿದ್ದಕ್ಕೆ ಅಲ್ಲಿ ನೆರೆದಿದ್ದ ಸಾವಿರಾರು ಭಕ್ತರುಗಳು ಸಾಕ್ಷಿಯಾದರು. ರಥೋತ್ಸವದ ದಿನ ಬೆಳಗಿನ ಸಮಯದಲ್ಲಿ ಹೋಮ, ಹವನ, ಕಳಶ ಪೂಜೆ ಎಲ್ಲ ನಡೆಯುತ್ತೆ. ಈ ಪೂಜೆಗೆ ಸಾಮಾನ್ಯವಾಗಿ ದಂಪತಿಗಳು ಕೂತ್ಕೊಳ್ಳುವಂಥ ಪದ್ಧತಿ ಇಲ್ಲಿದೆ. ಪೂಜೆ ಎಲ್ಲ ಮುಗಿದ ಮೇಲೆ ಪೂಜೆಗೆ ಕುಳಿತುಕೊಂಡಿರುವಂತಹ ಈ ದಂಪತಿಗಳಿಗೆ ಈ ಕಳಶಗಳನ್ನು ವಿತರಿಸ್ತಾರೆ ಅಂತ ಅಲ್ಲಿ ಹೇಳಿದರು. ಬನ್ನಿ, ಅದನ್ನು ಅವರನ್ನೇ ಕೇಳೋಣ.
ಪೂರ್ಣಾಹುತಿಗೆ 20 ಸೀಟ್ ಕೂತಿದ್ರು, 20 ಜೊತೆ ಪೂರ್ಣಾಹುತಿಗೆ. ಇಲ್ಲಿ ಪೂರ್ಣಾಹುತಿ ಆಯ್ತಲ್ಲ, ಪೂರ್ಣಾಹುತಿಗೆ 20 ಜೊತೆ ಕೂರಿಸಿದ್ವಿ. ಅವರಿಗೆ ಎಲ್ಲ ಒಂದೊಂದು ಕಳಸ, ಸೀರೆ ಮತ್ತು ಪೇಟ ಕೊಡೋದು. ಅದಕ್ಕೋಸ್ಕರ 20 ಜೊತೆ
ಅವ್ರಿಗೆ ಇದನ್ನೆಲ್ಲ
ಕೊಡೋದು. ಸೀರೆ, ಹೆಂಗಸರಿಗೆ ಸೀರೆ, ಗಂಡಸರಿಗೆ ಪೇಟ, ಕಳಸ.
ನಿನ್ನಯ ಭಕುತರು ಬೇಡುತ್ತ ನಿಂತಿಹರು, ನಿನ್ನಯ ಭಕುತರು ಬೇಡುತ್ತ ನಿಂತಿಹರು, ವರವನು ದಯಪಾಲಿಸೇ ತಾಯೇ ಅಂಕಾಳ ಪರಮೇಶ್ವರಿ, ತಾಯೇ ಅಂಕಾಳ ಪರಮೇಶ್ವರಿ. ಸತ್ಯಸ್ವರೂಪಿಣಿ ಮಂಗಳ ಸ್ವರೂಪಿಣಿ ಹರಿಪದ್ಮಾಸನಿ ಪಾರ್ವತಿ ತಾಯೇ. ಸತ್ಯಸ್ವರೂಪಿಣಿ ಮಂಗಳ ಸ್ವರೂಪಿಣಿ ಹರಿಪದ್ಮಾಸನಿ ಪಾರ್ವತಿ ತಾಯೇ. ಬಾಲಗುರುಮೂರ್ತಿಯೊಡನೆ ಶ್ರೀ ಕ್ಷೇತ್ರದಿ ನೆಲೆಸಿ, ಬಾಲಗುರುಮೂರ್ತಿಯೊಡನೆ ಶ್ರೀ ಕ್ಷೇತ್ರದಿ ನೆಲೆಸಿ ಸನ್ಮಂಗಳ ನೀಡುತ್ತಿರುವ ದೇವಿ ತಾಯೇ, ಸನ್ಮಂಗಳ ನೀಡುತ್ತಿರುವ ದೇವಿ ತಾಯೇ, ಅಂಕಾಳ ಪರಮೇಶ್ವರಿ. ಮೈಸೂರು ಬೆಟ್ಟದಲ್ಲಿ ಚಾಮುಂಡಿಯಾದೆ, ಕೊಲ್ಲೂರು ಕ್ಷೇತ್ರದಿ ಮೂಕಾಂಬೆಯಾದೆ. ಮೈಸೂರು ಬೆಟ್ಟದಲ್ಲಿ ಚಾಮುಂಡಿಯಾದೆ, ಕೊಲ್ಲೂರು ಕ್ಷೇತ್ರದಿ ಮೂಕಾಂಬೆಯಾದೆ. ರಕ್ಷೆಯ ಬೇಡುವೆ ಕರುಣಿಸಿ ಕಾಪಾಡು, ರಕ್ಷೆಯ ಬೇಡುವೆ ಕರುಣಿಸಿ ಕಾಪಾಡು, ನಿನ್ನ ಪಾದಕ್ಕೆ ಸುಮವಾಗಿ ಮಾಡು ತಾಯೇ, ನಿನ್ನ ಪಾದಕ್ಕೆ ಸುಮವಾಗಿ ಮಾಡು ತಾಯೇ, ಅಂಕಾಳ ಪರಮೇಶ್ವರಿ. ಶುಂಭ ನಿಶುಂಭರ ವಧಿಸಿದ ತಾಯಿ, ಶ್ರೀ ಚಕ್ರಧಾರಿಣಿ ಶಿವಶಂಕರಿ. ಶುಂಭ ನಿಶುಂಭರ ವಧಿಸಿದ ತಾಯಿ, ಶ್ರೀ ಚಕ್ರಧಾರಿಣಿ ಶಿವಶಂಕರಿ. ಲೋಕಪಾವನಿ ಜನನಿ ದೇವಿ ದಾಕ್ಷಾಯಿಣಿ, ಲೋಕಪಾವನಿ ಜನನಿ ದೇವಿ ದಾಕ್ಷಾಯಿಣಿ, ನಿನ್ನ ಮಕ್ಕಳನುಗಾಲ ಕಾಯಿ ತಾಯೇ, ನಿನ್ನ ಮಕ್ಕಳನುಗಾಲ ಕಾಯಿ ತಾಯೇ, ಅಂಕಾಳ ಪರಮೇಶ್ವರಿ.
ನಿನ್ನನು ನಂಬಿದ ಭಕುತರ ರಕ್ಷಣೆ ನಿನ್ನದೆ ತಾನೇ ಹೇಳಮ್ಮ. ಕಂದನ ಸಲಹುವ ತಾಯಿಯ ರೂಪದಿ ನಮ್ಮನು ನೀನು ಸಲಹಮ್ಮ. ಆಶ್ರಯದಾಯಿನಿ ಸುಜನರ ಪೋಷಿಣಿ ಅಭಯವ ನೀನು ನೀಡಮ್ಮ. ಮದಿಸಿದ ಅಸುರ ಮಹಿಷನ ವಧಿಸಿದ ಮಹಿಷ ಮರ್ದಿನಿ ನೀನಮ್ಮ. ಬಾರಮ್ಮ ತಾಯಿ ಬಾರಮ್ಮ, ಬಾರಮ್ಮ ದೇವಿ ಬಾರಮ್ಮ, ಬಾರಮ್ಮ ತಾಯಿ ಬಾರಮ್ಮ, ಬಾರಮ್ಮ ದೇವಿ ಬಾರಮ್ಮ. ಅಂಕಾಳ ಪರಮೇಶ್ವರಿ. ಅಂಕಾಳ ಪರಮೇಶ್ವರಿ ತಾಯೇ ಅಂಕಾಳ ಪರಮೇಶ್ವರಿ.